ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೋಷನ್. ಈ ಕತೆ ನಮ್ಮ ಮನೆಯಲ್ಲೇ ನಡೆದ ಒಂದು ಮಜಾದ ಮತ್ತು ಮರೆಯಲಾಗದ ದಿನದ ನೆನಪು. ಅಂದು ನಮ್ಮ ಊರಿನಲ್ಲಿ ದೀಪಾವಳಿ ಹಬ್ಬ. ಚಿಕ್ಕಮ್ಮ ಲಕ್ಷ್ಮೀ ನಮ್ಮ ಮನೆಗೆ ಕರೆ ಮಾಡಿದ್ದರು. ರೋಷನ್, ಈ ವರ್ಷ ದೀಪಾವಳಿಗೆ ನೀನು ಬಂದರೆ ನನಗೆ ತುಂಬಾ ಖುಷಿ, ಮನೆ ಸ್ವಚ್ಛತೆಕ್ಕೂ ಯಾರೋ ಬೇಕು ಮಗ ಎಂದು. ನಾನು ಕೂಡ ರಜೆ ತೆಗೆದುಕೊಂಡು ಚಿಕ್ಕಮ್ಮನ ಮನೆಗೆ ಹೋಗಲು ನಿರ್ಧರಿಸಿದೆ. ಬೆಳಗಿನ ರೈಲಿನಲ್ಲಿ ಕಿಟಕಿಯಿಂದ ಹಳ್ಳದ ಹೊಲಗಳು, ಗಾಳಿಯಲ್ಲಿ ಹಾರಾಡುವ ಬಾಳೆ ಎಲೆಗಳು ಆಲ ನೋಡುತ್ತ ಹೃದಯವೇ ಹಗುರವಾಯಿತು. ಮಧ್ಯಾಹ್ನ ಮನೆ ತಲುಪಿದಾಗ ಬಾಗಿಲಿನಲ್ಲಿ ಹೂದ ತೋರಣ, ಬಣ್ಣದ ಹಾರ, ಮಕ್ಕಳ ಹರ್ಷ, ನಿಜವಾದ ಹಬ್ಬದ ವಾತಾವರಣ. ಚಿಕ್ಕಪ್ಪ ಬೆಳಿಗ್ಗೆ 6ಕ್ಕೆ ಬ್ಯಾಗ್ ಹಿಡಿದು, ಇವತ್ತು ಕ್ಯಾಬ್ ಬುಕ್ಕಿಂಗ್ ಇದೆ, ನಗರಕ್ಕೆ ಹೋಗ್ಬೇಕು ಎಂದು ಹೊರಟಿದ್ದರು. ಮನೆ ನೋಡಿಕೊಳ್ಳೋದು ಚಿಕ್ಕಮ್ಮ, ಅವರ 4 ವರ್ಷದ ಮಗು ಅನು ಮತ್ತು ನಾನು. ಅಮ್ಮಂದಿರು ನೆರೆಹೊರೆಯವರು ಸಂಜೆ ಬರಲು ಇರುವುದರಿಂದ ಮನೆ ಅಷ್ಟು ಗದ್ದಲ. ಚಿಕ್ಕಮ್ಮ ಊಟ ಮಾಡಿಸುತ್ತಾ, ದೀಪಾಲಂಕಾರಕ್ಕೆ ದೀಪಗಳನ್ನು ಹಾಕುತ್ತಾ, ರೋಷನ್ ಮೇಲೆ ಚಾವಣಿಯಲ್ಲಿರುವ ಹಳೆಯ ಪೀಠೋಪಕರಣಗಳನ್ನು ಕೆಳಗೆ ಇಳಿಸ್ಬೇಕು, ಸ್ವಚ್ಛ ಮಾಡೋಣ ಎಂದು ಹೇಳಿದರು. ನಾನು ಮೇಲಿಗೆ ಹೋದೆ. ಹಳೆಯ ಟ್ರಂಕು, ಹೊಲಿಗೆ ಯಂತ್ರ, ದೀಪದ ಪೆಟ್ಟಿಗೆ ಎಲ್ಲ ಕಟ್ಟಿ ಇಟ್ಟಿದ್ದವು. ನಾನು ಇಳಿಸುತ್ತಿದ್ದಾಗ ಚಿಕ್ಕಮ್ಮ ಮೇಲಕ್ಕೆ ಬಂದರು. ಮುದ್ದಾಗಿ ಕೇಶ ಬಿಗಿದು, ಹಳದಿ ಸೀರೆಯಲ್ಲಿ ಜೋಡಾಡುತ್ತಾ, ಬಾ, ಇವನ್ನೆಲ್ಲ ಕೆಳಗಿಳಿಸೋಣ ಎಂದರು. ನಾವು ವಸ್ತುಗಳನ್ನು ಇಳಿಸುತ್ತಿರುವಾಗ ಒಂದು ಹಳೆಯ ಪೆಟ್ಟಿಗೆ ಮೇಲಿರುವ ಧೂಳು ಥಡ್ ಎಂದು ಚಿಕ್ಕಮ್ಮನ ಮುಖಕ್ಕೆ, ನನ್ನ ಶರ್ಟ್ಗೆ ಬಿತ್ತು. ಅವಳು ಕಣ್ಣನ್ನು ಮುಚ್ಚಿ ನಗುತ್ತಾ, ಇದು ಹಬ್ಬದ ಪೂಜೆಗಿಂತ ದೊಡ್ಡ ಪುಡಿಯೇ ಎಂದರು. ನಾನು ನೀರು ತರಲು ಹೋದಾಗ ಅಚಾನಕ್ಕೆ ಚಾವಣಿಯಲ್ಲಿ ಇರುವ ಬಟ್ಟೆಬೇಲಿ ತೂತು ಬಿದ್ದಿದ್ದರಿಂದ ಹಳೆಯ ಬಟ್ಟೆ ಹೊಡೆದು ಚಿಕ್ಕಮ್ಮನ ಸೀರೆಗೆ ತಗುಲಿ ಚೀರುವಷ್ಟು ಹರಿದುಬಿಟ್ಟಿತು. ಕ್ಷಣಭರ ಚಿಕ್ಕಮ್ಮ ನಿಲ್ಲಿ ಹೋಗಿದರು. ನಾನು ಬೆಚ್ಚಿಬಿದ್ದು, ಚಿಕ್ಕಮ್ಮ, ತಪ್ಪಾಗಿದೆ, ನಿಜಕ್ಕೂ ಅಜಾಗರೂಕತೆ ಆಯ್ತು ಎಂದು ನಾಚಿಕೊಂಡು ಹೇಳಿದೆ. ಚಿಕ್ಕಮ್ಮ ಮುಖದಲ್ಲಿ ಮೊದಲು ಅಚ್ಚರಿ, ನಂತರ ನಗು. ಏನ್ ಮಾಡೋದು ಮಗ, ಹಬ್ಬದ ದಿನಕ್ಕೂ ಇಂಥ ಸಾಹಸ್, ಹೋಗೋಣ, ಬಟ್ಟೆ ಬದಲಿಸ್ಬೇಕಷ್ಟೇ ಎಂದರು. ಕೆಳಗಿಳಿದು ಚಿಕ್ಕಮ್ಮ ಹೊಸ ಸೀರೆ ತೆಗೆಯಲು ಹೋದರು. ರೋಷನ್, ಅರವತ್ತಿಯಲ್ಲಿ ಹೋದರೆ ಬಟ್ಟೆ ಹಾಂಗೆಯೇ ಕಾಣಿಸ್ತಾ ಇರುತ್ತೆ, ನೀನೆಲ್ಲ ಆ ಸೀರೆಯನ್ನು ಕಟ್ಟಿಕೊಡಲು ಸಹಾಯ ಮಾಡು ಎಂದು ಹೇಳಿದರು. ನಾನು ಕ್ಷಣ ತಡವರಿಸದೆ ಗೌರವದಿಂದ ಸರಿ ಚಿಕ್ಕಮ್ಮ ಎಂದು ನಿಂತೆ. ಚಿಕ್ಕಮ್ಮ ಸೀರೆಯ ತುದಿಯನ್ನು ಕೊಡುತ್ತಿದ್ದಾಗ ಮಗು ಅನು ಬಂದು, ಮಮ್ಮಿ, ಬಟ್ಟೆ ಏಕೆ ಬದಲಿಸ್ತಿದ್ದೀಯಾ ಎಂದಳು. ಚಿಕ್ಕಮ್ಮ ನಗುತ್ತ, ಇವತ್ತು ಹೊಸ ಮನೆ, ಹೊಸ ಹಬ್ಬ, ಅಜ್ಜಿಯ ಬಟ್ಟೆಪೆಟ್ಟಿಗೆ ತಟ್ಟಿ ಬಿತ್ತು, ನನಗೆ ಹೊಸ ಚುಕ್ಕಿ ಬೇಕಂತೆ ಎಂದರು. ಅನು ಕುತೂಹಲದಿಂದ ನನ್ನತ್ತ ನೋಡಿ, ಅಂಕಲ್, ನೀವೇ ಕಟ್ಟಿಕೊಡ್ತೀರಾ ಎಂದು ಕೇಳಿ ನಗುತ್ತಾ ಓಡಿಹೋದಳು. ಆ ಚಿಕ್ಕ ಪುಟ್ಟ ಮಾತು ಮನಸ್ಸನ್ನು ಹಗುರ ಮಾಡಿತು. ಚಿಕ್ಕಮ್ಮ ತೊಟ್ಟಿಲಿನ ಹತ್ತಿರ ನಿಂತು ತುದಿಯನ್ನು ಹಿಡಿದುಕೊಂಡರು. ನಾನು ಸೀರೆ ಸರಿಯಾಗಿ ಬಿಗಿಸಿಕೊಳ್ಳಲು ಸಹಾಯ ಮಾಡಿದೆ. ಅದರಲ್ಲಿ ಮನಸ್ಸಿನಲ್ಲಿ ಯಾವುದೇ ಅರ್ಥ ಗೊಂದಲವಿಲ್ಲ, ಕೇವಲ ಗೌರವ, ಸಹಾಯ ಮತ್ತು ಕುಟುಂಬ ಪ್ರೀತಿ. ನಂತರ ಚಿಕ್ಕಮ್ಮ ಕೂದಲಿನಲ್ಲಿ ಹೂವನ್ನಿಟ್ಟು ನಿಂತೆ. ಅವಳು ಕನ್ನಡಿಯಲ್ಲಿ ನೋಡಿಕೊಂಡು, ರೋಷನ್, ನೀನು ಬಂದಿದ್ದಕ್ಕೆ ನಿಜಕ್ಕೂ ಸುಲಭವಾಗಿದೆ ಎಂದು ನಿಟ್ಟುಸಿರಿಟ್ಟರು. ಹಬ್ಬಕ್ಕೆ ಬೇಕಾದ ಸಕ್ಕರೆ, ಹಾಲು, ಅಡಿಗೆ ಸಾಮಗ್ರಿ ಆಲ್ ನಾವು ಸೇರಿ ಜೋಡಿಸಿದ್ದೆವು. ಮಧ್ಯಾಹ್ನ ಹಾಲನ್ನು ಮಂಟಪಕ್ಕೆ ಹೂಕಿಸಬೇಕಾದ ಹೊತ್ತು ಬಂತು. ಆದರೆ ಹಾಲು ತೆಗೆದುಕೊಂಡು ಬರಬೇಕಿತ್ತು. ಚಿಕ್ಕಮ್ಮ ನನಗೆ, ಮನೆಗೆ ಹತ್ತಿರದ ಹಳ್ಳದ ಮನೆಗೆ ಹೋಗಿ ಹಾಲು ತರಬೇಕಪ್ಪ ಎಂದರು. ನಾನು ಅನುನ ಜೊತೆ ಸೈಕಲ್ ತೆಗೆದುಕೊಂಡು ಹೋದೆ. ಹಸುವಿನ ಗಂತೆಯ ಸದ್ದು, ಗಾಳಿಯಲ್ಲಿ ಹೂ ಬೀಳುವ ಶಬ್ದ, ಪ್ರಕೃತಿಯ ಸುಂದರ ಹಿನ್ನೆಲೆ. ಹಾಲನ್ನು ತುಂಬಿಸಿ ಮನೆಗೆ ತರುತ್ತಿದ್ದಾಗ ಅನು ಹಾಸ್ಯವಾಡುತ್ತಾ ಸೈಕಲ್ ಮೇಲೆ ನಿಂತು ಊದುತ್ತು ನಕ್ಕಳು. ನಾನು ತುಸು ಗಮನ ತಪ್ಪಿದಾಗ ಒಂದು ಸಣ್ಣ ಕುಳಿ, ಹಾಲು ಸ್ವಲ್ಪ ಚೆಲ್ಲಿತು. ಮನೆಗೆ ಬಂದಾಗ ಚಿಕ್ಕಮ್ಮ ಒಂದು ಕ್ಷಣ ಮೊಹೋ ಎಂದರೂ ನಂತರ ನಗು. ಅಯ್ಯೋ, ನೀವು ಚಿಕ್ಕಪ್ಪನ ಪಥವನ್ನೇ ಹಿಡಿದಿರೋದು ತಿದೆ ಎಂದು ತಮಾಷೆ ಮಾಡಿದರು. ಚಿಕ್ಕಮ್ಮ ತಕ್ಷಣ ಬಟ್ಟೆಯನ್ನು ನೀರಿನಲ್ಲಿ ತೊಳೆದು ಉಳಿದ ಹಾಲಿಗೆ ಸ್ವಲ್ಪ ನೀರು ಸೇರಿಸಿ ಹೂಕಿಸಲು ಸಿದ್ಧಪಡಿಸಿದರು. ಅಲ್ಲಿ ನೆರೆಹೊರೆಯ ಅಕ್ಕಂದಿರು ಬಂದರು. ಎಲ್ಲರೂ ಇವತ್ತಿನ ಮಕ್ಕಳು ಕೆಲಸ ಮಾಡ್ತಾರೆ, ಆದರೆ ಸ್ವಲ್ಪ ಗಲಾಟೆಯೂ ಮಾಡ್ತಾರೆ ಎಂದು ಚುಟುಕಿನಲ್ಲಿ ನಗಿದರು. ಸಂಜೆ ಆಯಿತು. ದೀಪಗಳು ಮಿಂಚಿದವು. ಮಂಟಪದಲ್ಲಿ ತುಪ್ಪದ ದೀಪ, ಅರಿಶಿನ ಕುಂಕುಮ, ಹೂಮಲೆ, ಆ ನೋಟದಲ್ಲಿ ದೈವಿಕ ಶಾಂತಿ. ಚಿಕ್ಕಮ್ಮ ಹಾಲನ್ನು ಪಾತ್ರೆಯಲ್ಲಿ ಹಾಕಿ, ರೋಷನ್, ನೀನೇ ಹೂಕು, ಇಂದು ನಮ್ಮ ಮನೆಯ ಹಬ್ಬ ನಿನ್ನ ಕೈಯಿಂದ ಆರಂಭವಾಗಲಿ ಎಂದರು. ನಾನು ನಿಧಾನವಾಗಿ ಹಾಲನ್ನು ಗಾಳಿಗೆ ಹರಿಯುವ ಹಾಗೆ ಹಾಕಿದೆ. ಹಾಲಿನ ಹೊಗೆ ಏರಿ ಬೆಳಕಿನ ಕಡೆ ಹೊಳೆಯಿತು. ಎಲ್ಲರೂ ಶುಭವಾಗಲಿ ಎಂದು ಹೇಳಿದಾಗ ಮನಸ್ಸೇ ನಮಸ್ಕಾರಗೊಂಡಂತೆ. ಹಬ್ಬದ ರಾತ್ರಿ ಓಟ, ಮಿಠಾಯಿ, ಹಾಸ್ಯ ಸನ್ಯಾಸ, ಅನು ಬಿದ್ದು ಮಲಗಿದ್ದು. ಆ ದಿನದ ಪ್ರತಿಯೊಂದು ಕ್ಷಣ ಸಿಹಿಯಾಗಿತ್ತು. ಚಿಕ್ಕಪ್ಪ ರಾತ್ರಿ ಕೆಲಸ ಮುಗಿಸಿ ಬಂದಾಗ ಚಿಕ್ಕಮ್ಮ ಕತೆಯನ್ನು ಹೇಳಿದಾಗ ಅವರು ನಗುತ್ತಾ, ನನ್ನ ಬದಲಿಗೆ ಇವತ್ತು ರೋಷನ್ ಶೂರನಂತೆ ನಿಂತಿದ್ದಾನೆ ಎಂದರು. ನನಗೂ ಹೆಮ್ಮೆ. ಆ ದಿನ ಮನೆ ಮಾತ್ರ ಹೊಸದಾಗಿರಲಿಲ್ಲ. ಸಂಬಂಧ, ನೆನಪು, ನಗು, ಪ್ರೀತಿ ಎಲ್ಲವೂ ಹೊಸದಾಗಿ ಅರಳಿದವು. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಇದೇ ರೀತಿಯ ಕುಟುಂಬ ಪ್ರೀತಿ, ಹಾಸ್ಯಭರಿತ ದಿನಗಳ ಕತೆಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.